ನಾವೆಲ್ಲ ಒಂದೇ ಎಂಬ ಜ್ಞಾನ ದೀಪ ಹೊತ್ತು ನಿಂತು.
Morning children.
Good morning.
ಇವತ್ತು ನಾವ್ ಏನ್ ಮಾಡೋಣ ಅಂದ್ರ ವಿದ್ಯಾ ಪ್ರವೇಶದಲ್ಲಿ ಶುಭಾಶಯ ವಿನಿಮಯ ಶುಭಾಶಯ ವಿನಿಮಯ ಒಂದು ಅವಧಿಯಲ್ಲಿ ಏನ್ ಮಾಡೋಣ ಅಂದ್ರ ಒಂದು ಚಟುವಟಿಕೆ ಐತಿ. ಆ ಚಟುವಟಿಕೆ ಹೆಸರು ಏನಂದ್ರ ನಾನು ತರಕಾರಿ. ನಾನು
ತರಕಾರಿ.
ನಿಮ್ ಕೈಯಾಗಿನ ಏನ್ ಮಾಡೋಣ, ತರಕಾರಿಗಳನ್ನ ಒಂದು ಚಿತ್ರವನ್ನ ಕೊಟ್ಟಿನಿ. ಅದ್ ಯಾವ ತರಕಾರಿ ಅನ್ನೋದು ನೀವ್ ಹೇಳಿ, ತರಕಾರಿ ಹೆಸರನ್ನು ಹೇಳ್ಬೇಕು, ಆ ತರಕಾರಿ ಯಾವ ಬಣ್ಣದಾಗಿದೆ ಅದನ್ನ ಹೇಳಿ ನೀವ್ ಏನ್ ಮಾಡ್ಬೇಕು, ತರಗತಿಯ ಒಳಗೆ ಹೋಗ್ಬೇಕು ಹೇಳ್ತಾ. ಇದು ಸ್ಟಾರ್ಟ್ ಮಾಡೋಣ. ಎಸ್, ಈಗ ಪ್ರತೀಕ್ಷಾ ಹೇಳ್ತಾಳ. ಪ್ರತೀಕ್ಷೆ, ಯಾವ ತರಕಾರಿ ಅದು? ಏನದು? ಏನೈತದು? ಕುಂಬಳಕಾಯಿ. ಏನದು?
ಕುಂಬಳಕಾಯಿ.
ಯಾವ ಬಣ್ಣದಾಗೈತದು?
ಹಸಿರು.
ಹಸಿರು ಬಣ್ಣ. ಮತ್ತೆ ಯಾವ ಬಣ್ಣದ ಕುಂಬಳಕಾಯಿ? ಹಳದಿ ಬಣ್ಣ. ಹೌದಿಲ್ಲ? ಗುಡ್. ಹೋ, ಯಾಸ್, ನೀ ಹೇಳ ಕಾವೇರಿ, ನಿನ್ ಕಡೆ ಯಾವ ತರಕಾರಿ ಐತಿ?
ಸೌತೆಕಾಯಿ.
ಸೌತೆಕಾಯಿ. Very good. ಯಾವ ಬಣ್ಣದಾಗೈತಿ ಇದು? ಯಾವ ಬಣ್ಣ ಐತಿ ನೋಡು, ಯಾವ ಬಣ್ಣದಾಗೈತಿ ಇದು?
ಹಸಿರು.
ಹಸಿರು. Very good. ಹೋಗ, ನೀ ಹೇಳು.
ನಾನು ಕ್ಯಾರೆಟ್.
ಹಾ, ಎಸ್. ಕ್ಯಾರೆಟ್ಗೆ ಏನಂತಾರೆ ಕನ್ನಡದಾಗ? ಏನಂತೀವಿ?
ಗಜರೆಕಾಯಿ.
ಗಜರಿಕಾಯಿ. Very good. ಯಾವ ಬಣ್ಣದಾಗೈತಿ?
ಕೇಸರಿ ಬಣ್ಣದಾಗಿದೆ.
Very good. ಹೋ, ನೀ ಹೇಳಪ್ಪಿ.
ನಾನು
ಹಾ, ಯಾವ ತರಕಾರಿ ಅದು? ಬೀಟ್ರೂಟ್.
ನಾನು ಬೀಟ್ರೂಟ್.
ಹಾ, ಯಾವ ಬಣ್ಣದಾಗಿದೆ ಅದು?
ಕೆಂಪು ಬಣ್ಣ.
ಕೆಂಪು ಬಣ್ಣ. Very good. ಹಾ, ಬದ್ನೆಕಾಯಿ ಯಾವ್ಯಾವ ಬಣ್ಣದ ಇರ್ತೈತಿ?
ನಾನು ಬದನೆಕಾಯಿ.
ಇದು ಯಾವ ಬಣ್ಣ ಐತಿ?
ಕೇಸರಿ.
ಇದು ನಿನ್ ಡ್ರೆಸ್ ಕಲರ್ ಯಾವ್ದು? ಇದು ಯಾವ? ನೀಲಿ ಬಣ್ಣ. ಮತ್ತೆ ಯಾವ ಬಣ್ಣದ ಇರ್ತದೆ ಬದ್ನೆಕಾಯಿ? ಹಸಿರು ಬಣ್ಣ. ಮತ್ತ ಕೆಂಪು ಬದ್ನೆಕಾಯಿ ಇರ್ತೈತಿಲ್ಲ, ಕೆಂಪು.
ಬಿಳಿ ಬಣ್ಣ.
ವೆರಿ ಗುಡ್. ಹಾ,
ನಾನು ಅವರೆಕಾಯಿ.
Very good. ಯಾವ ಬಣ್ಣದಾಗಿದೆ ಅವರೆಕಾಯಿ?
ಹಸಿರು.
ಹಸಿರು. Very good.
ನಾನು ಹೂಕೋಸು.
ಹೂಕೋಸು ಅಲ್ಲದ ನೋಡು, ಏನಿತ್ತು?
ನಾನು ಎಲೆಕೋಸು.
ಹಾ, ಕ್ಯಾಬೇಜ್. ಕ್ಯಾಬೇಜ್ ಅಂತಾರ ಅದು ಅಂತ. ಹಾ,
ಬಣ್ಣ ಹಸಿರು ಬಣ್ಣ.
ಹಸಿರು ಬಣ್ಣ. Very good.
ಇದು ಮೆಣಸಿನಕಾಯಿ ಇದರ ಬಣ್ಣ ಹಸಿರು.
ಹಸಿರು. Very good.
ಇದು ಚವಳೆಕಾಯಿ.
ನಾನು ಚೌಳಿಕಾಯಿ. ಹಾ,
ನಾನು ಚವಳೆಕಾಯಿ, ಇದು ಹಸಿರು ಬಣ್ಣ.
Very good. ಹಾ ಸನ್ನಿಧಿ, ಏನಿದು? ಯಾವ ತರಕಾರಿ ಇದು?
ಎಲ್ಕೋಸ್.
ಹೂಕೋಸು. ಹೂವಿನಂಗ ಐತಿಲ್ಲ ಇದು. ಇದು ಯಾವ್ದು? ಏನಿದು? ಹೂಕೋಸು. ಯಾವ ಬಣ್ಣದಾಗೈತಿ ಇದು? ಯಾವ ಬಣ್ಣ ಇದು?
ವೈಟ್.
ವೈಟ್. ವೈಟ್ ಅಂದ್ರೆ ಬಿಳಿ ಬಣ್ಣ. Very good. ನೀನು ಒಳ ಹೋಗು. ನೀ ಬಾಪು. ಹಾ, ಏನಿದು? ಯಾವ ತರಕಾರಿ ಇದು? ಏನಿದು? ಮೂಲಂಗಿ. ಯಾವ ಬಣ್ಣದಾಗೈತಿ ಮೂಲಂಗಿ? ಬಿಳಿ ಬಣ್ಣ. Very good. ಹಾ ವಚನ, ಇದೇನಿದು?
Tomato.
Tomato. Very good. Tomato ಯಾವ ಬಣ್ಣದಾಗೈತಿ?
ಕೆಂಪು.
ಕೆಂಪು. Very good.
ನಾನು ಹೀರೆಕಾಯಿ, ಹಸಿರು ಬಣ್ಣ.
Very good.
ನಾನು ಪೊಟ್ಯಾಟೊ, ಬಿಳಿ ಬಣ್ಣದಾಗಿ.
ಬಿಳಿ ಬಣ್ಣ ಇಲ್ಲ ನೋಡುದು. ಯಾವ ಬಣ್ಣ ಐತಿ? ಹಳದಿ ಬಣ್ಣ, ತಿಳಿ ಹಳದಿ ಬಣ್ಣ. Very good.
ನಾನು ಉಳ್ಳಾಗಡ್ಡಿ ನಾನು ಉಳ್ಳಾಗಡ್ಡಿ ಕೆಂಪು.
ಹಿಂಗೆ ಇಟ್ಕೋಬೇಕು. ಹಾ, ವೆರಿ ಗುಡ್. ಹೋ, ನೀ ಹೇಳ.
ನಾನು ಬೀನ್ಸ್, ನನ್ನ ಬಣ್ಣ ಹಸಿರು.
ಹಸಿರು. Very good.
ನಾನು ಹಸಿ ಸೊಪ್ಪು, ನನ್ನ ಲೈಟ್ ಯೆಲ್ಲೋ.
ರೈಟ್ ಅಲ್ಲ? Very good. ಹಾ,
ನಾನು ಮೆಣಸಿನಕಾಯಿ, ಹಸಿರು.
ಯಾವ್ಯಾವ ಬಣ್ಣದ ಇರುತ್ತೆ ಮೆಣಸಿನ್ಕಾಯಿ?
ಕೇಸರಿ.
ಇಲ್ಲ, ಯಾವ ಬಣ್ಣ? ಕೇಸರಿ ಐತಿ.
ಹಸಿರು.
ಹಸಿರು ಮತ್ತ ಕೆಂಪು ಬಣ್ಣ.
ಕೆಂಪು.
Very good. Thank you.